ಮೀಟ್ರ್ ಹಾಕಿದ್ರೆ ಬೆಟ್ರು ಅಂತ ಹೇಳ್ಬಿಟ್ಟು ಮುಂಚೆಯಿಂದನೂ ಗೊತ್ತು, ಇವಾಗಲೂ ಗೊತ್ತು ನಮಗೆ. ನಗರ ಮೀಟ್ರ್ ಅನ್ನೋ ಒಂದು ಅಪ್ಲಿಕೇಶನ್ ಬಂದಿದೆ, ನಗರ ಮೀಟರ್ ಆಟೋ ಟ್ಯಾಕ್ಸಿ ಅಂತ ಇದೆ. ಅದರಲ್ಲಿ ಬುಕ್ ಮಾಡಿದ್ರೆ ಅಲ್ಲಿ ಮೀಟ್ರ್ ಹಾಕ್ತಾರಂತೆ. ಬಟ್ ಅದು ಎಕ್ಸ್ಪೆರಿಮೆಂಟ್ ಮಾಡೋಣ, ಯಾವ ರೀತಿ ವರ್ಕ್ ಆಗುತ್ತೆ ಅದು ಅಪ್ಲಿಕೇಶನ್ ಅಂತ ಹೇಳ್ಬಿಟ್ಟು ನನಗೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಅವರು ನಮಗೆ ಮೀಟ್ರಲ್ಲೇ ಸರ್ವಿಸ್ ಕೊಡಬೇಕಾಗತ್ತೆ. ನೋಡೋಣ, ಇವಾಗ 1.5 ನಿಮಿಷ ಇದೆ, ವೇಟ್ ಮಾಡೋಣ ಯಾರು ತಗೋತಾರೆ ಅಂತ. ನಮಸ್ತೆ ಸ್ನೇಹಿತರೆ, ನಾನು ಗಜಾನನ್, ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಏನಪ್ಪ ಅಂದರೆ ತುಂಬ ಜನ ಹೇಳ್ತಾ ಇದ್ರು ಅಂದರೆ ಆಟೋದವರು ಆಗಿರ್ಬೋದು, ಇನ್ನು ಕೆಲವೊಂದು ಜನರು ಸುಲಿಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ 100 ಕಿಲೋಮೀಟ್ರಿಗೆ ಇಲ್ಲ 3 ಕಿಲೋಮೀಟ್ರಿಗೆ 2 ಕಿಲೋಮೀಟ್ರಿಗೆ 100 ರೂಪಾಯಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಎಲ್ಲ ಆಟೋ ಡ್ರೈವರ್ಗಳು ಆ ಥರ ಅಂತ ಹೇಳ್ತಾ ಇಲ್ಲ, ಬಟ್ ಆ ಥರ ಕೇಳಿ ಬರ್ತಾ ಇದೆ. ಅದೇ ರೀತಿ ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ 100 ರೂಪಾಯಿ ಆದರೆ 2 ಕಿಲೋಮೀಟ್ರಿಗೆ 100 ರೂಪಾಯಿ, 120 ರೂಪಾಯಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಮಾತು ಕೂಡ ಕೇಳಿ ಬರ್ತಾ ಇತ್ತು. ಬಟ್ ಮೀಟ್ರ್ ಹಾಕಿದ್ರೆ ಬೆಟ್ರು ಅಂತ ಹೇಳ್ಬಿಟ್ಟು ಮುಂಚೆಯಿಂದನೂ ಗೊತ್ತು, ಇವಾಗಲೂ ಗೊತ್ತು ನಮಗೆ. ಬಟ್ ಮೀಟ್ರ್ ಯಾರು ಕೂಡ ಹಾಕ್ತಾ ಇಲ್ಲ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಬಟ್ ನಾವು ಎಲ್ಲ ನೋಡಿದೀವಿ, ಯಾರು ಕೂಡ ಕೇಳಿದ್ರೆ ಮೀಟ್ರ್ ಹಾಕಲ್ಲ, ಮೀಟ್ರ್ ಹಾಕಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ನಗರ ಮೀಟ್ರ್ ಅನ್ನೋ ಒಂದು ಅಪ್ಲಿಕೇಶನ್ ಬಂದಿದೆ. ನಿಮಗೆ ಪ್ಲೇಸ್ಟೋರಲ್ಲಿ ಹೋದ್ರೆ ಗೊತ್ತಾಗುತ್ತೆ, ನಗರ ಮೀಟರ್ ಆಟೋ ಟ್ಯಾಕ್ಸಿ ಅಂತ ಇದೆ. ಅದರಲ್ಲಿ ಬುಕ್ ಮಾಡಿದ್ರೆ ಅಲ್ಲಿ ಮೀಟ್ರ್ ಹಾಕ್ತಾರಂತೆ. ಬಟ್ ಅದು ಎಕ್ಸ್ಪೆರಿಮೆಂಟ್ ಮಾಡೋಣ, ಯಾವ ರೀತಿ ವರ್ಕ್ ಆಗುತ್ತೆ ಅದು ಅಪ್ಲಿಕೇಶನ್ ಅಂತ ಹೇಳ್ಬಿಟ್ಟು ನನಗೂ ಕೂಡ ಗೊತ್ತಿಲ್ಲ. ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ನಗರ ಮೀಟರ್ ಅಪ್ಲಿಕೇಶನ್ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ, ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈಗ ಓಪನ್ ಮಾಡಿದ್ದೀನಿ ಆಲ್ರೆಡಿ. ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಬರ್ತಾ ಇದೆ. ಈಗ ನಾನು ಇರೋ ಲೊಕೇಶನ್ ತೊಗೊಂಡಿದ್ದೆ ಆಲ್ರೆಡಿ. ತೊಗೊಂಡಾಗ ಇಲ್ಲಿ ಇನ್ನೊಂದು ಬರ್ತಾ ಇದೆ, ಪ್ರೀ ಬುಕ್ಕಿಂಗ್ ಕ್ಯಾಬು ಆಟೋ ಅಂತ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಕ್ಯಾಬು ಆಟೋ ಅಂದರೆ ಪ್ರೀ ಬುಕ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಯಾಕಂದ್ರೆ ನಾಳೆ ಏನಾದ್ರು ಹೋಗಬೇಕು ಅಥವಾ ಇನ್ನೊಂದು ಅವರ್ 2 ಅವರ್ ಬಿಟ್ಕೊಂಡು ಹೋಗ್ಬೇಕು ಅಂದರೆ ಇದರಲ್ಲಿ ಹೋಗ್ಬೋದು ಅಂತ ಅನಿಸುತ್ತೆ. ನಗರ ಕೋಡ್ ಇದು, ಈ ಕೋಡ್ ಹೇಳಬೇಕು ಅನಿಸುತ್ತೆ. ಈಗ ನಾನು ಒಂದು ಲೊಕೇಶನ್ಗೆ ಹಾಕ್ತೀನಿ ನಾನೀಗ. ಈಗ ಒಂದು ಇಲ್ಲಿಂದ ಮೀಟ್ರಲ್ಲಿ ಹಾಕ್ತೀನಿ ಅಂದರೆ ಮೀಟ್ರಲ್ಲಿ ಹಾಕ್ತಾ ಹೋಗ್ತಾರೆ ಅಂದರೆ ಮಿನಿಮಮ್ ಬಂದ್ಬಿಟ್ಟು 25 ರೂಪಾಯಿ ಇದೆ, ಆಮೇಲೆ 15 ರೂಪಾಯಿ ಏನೋ ಇದೆ. ಬಟ್ ನೋಡೋಣ, ಇವಾಗ ಒಂದು ಲೊಕೇಶನ್ ಹಾಕ್ತೀನಿ ನಾನು. ನೋಡಿ, ಈಗ ಒಂದು ಲೊಕೇಶನ್ ಹಾಕಿದ್ದೀನಿ. ಇಲ್ಲಿ ನೋಡಿ, ಹೊಸಳ್ಳಿ ಹೊಸಳ್ಳಿ ಅಂತ ಹಾಕಿದ್ದೀನಿ, ವಿಜಯನಗರ. ಹಾಕಿದ್ಮೇಲೆ ಕನ್ಫರ್ಮ್ ಕೊಡ್ತೀನಿ. ಕೊಟ್ಟಾದ್ಮೇಲೆ ಇಲ್ಲಿಂದ ಇಷ್ಟು ತೋರಿಸ್ತಾ ಐತೆ, 1 ಕಿಲೋಮೀಟ್ರ್ ತೋರಿಸ್ತಾ ಐತೆ ನನಗೆ. ಈಗ ಆಟೋ ಇದೆ, ಅದೇ ರೀತಿ ಕ್ಯಾಬ್ ಇದೆ. ನಗರ ಮೀಟ್ರ್ ಆ್ಯಪ್ದು ನೋಡ್ಬೋದು ಅಪ್ಲಿಕೇಶನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಆಟೋ ಮೇಲೆ ಕ್ಲಿಕ್ ಮಾಡ್ಕೋತೀನಿ ನಾನು. ಕ್ಲಿಕ್ ಮಾಡ್ಕೊಂಡ್ಮೇಲೆ ಇಲ್ಲಿ ತೋರಿಸುತ್ತೆ ನಮಗೆ ಆಟೋ, ಕ್ಯಾಬ್, SUV, ಅದೇ ರೀತಿ ಪ್ರೈಮ್ ಅಂತ ತೋರಿಸುತ್ತೆ. ಇಲ್ಲಿ ಗೆಟ್ ರೈಡ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಕನ್ಫರ್ಮ್ ಮಾಡ್ತೀನಿ. ಎಂಟ್ರ್ ಎಡಿಟ್ ಪಿಕಪ್ ಏನಾದ್ರು ಚೇಂಜ್ ಮಾಡ್ಬೇಕಂತ ಕೇಳ್ತಾ ಇದೆ, ಬೇಡ, ಕನ್ಫರ್ಮ್ ಪಿಕಪ್ ಕೊಡ್ತೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಲೊಕೇಶನ್ ತಗೊಳ್ತಾ ಇದೆ.
ನೋಡಿ ರೀ, ಸರ್ಚಿಂಗ್ ಮೀಟ್ರ್ 2 ನಿಮಿಷ ತೋರಿಸ್ತಾ ಇದೆ ನಮಗೆ. Searching for metered auto near by 2 ನಿಮಿಷ ನಮಗೆ ತಗೊಳ್ತಾ ಇದೆ. 2 ನಿಮಿಷದಲ್ಲಿ ನಮ್ಗೆ ಏನು ಅಪ್ಡೇಟ್ ಬರುತ್ತೋ ಗೊತ್ತಿಲ್ಲ, ನೋಡೋಣ. ಇಲ್ಲಿ ಯಾರಾದರೂ ನಗರ ಮೀಟ್ರ್ ಆ್ಯಪ್ನ ಏನಾದರೂ ಇನ್ಸ್ಟಾಲ್ ಮಾಡ್ಕೊಂಡಿದ್ರೆ ಅಥವಾ ಏನಾದ್ರು ಟೈಅಪ್ ಆಗಿದ್ರೆ ಅವ್ರಿಗೆ ತೋರಿಸುತ್ತೆ. ಅವ್ರು ಏನಾದ್ರು ತಗೊಂಡ್ರೆ ಇಲ್ಲಿಗೆ ಬರ್ತಾರೆ ಅಂತ. ಇನ್ನೊಂದು ಏನಪ್ಪ ಅಂತಂದರೆ, ಈಗ ಅದ್ರ ಮೇಲ್ಗಡೆ ನಿಮಗೆ ನಗರ ಮೀಟರ್ ನಗರ ಅಂತ ಹೇಳ್ಬಿಟ್ಟು ನಗರ ಮೀಟರ್ ಅಂತ ಹೇಳ್ಬಿಟ್ಟು ಬರ್ದಿರ್ತಾರೆ. ನಾವು ಡೈರೆಕ್ಟ್ ಕೈ ಮಾಡಿ ಕೂಡ, ಅಂದರೆ ಕೈ ಹಾಕಿ ಹೋಗ್ತಿದ್ವಲ್ಲ ಹಳೆ ಕಾಲದಲ್ಲಿ, ಆ ರೀತಿ ಹೋಗ್ಬೋದು. ಅಂದರೆ ಅವರು ನಮಗೆ ಮೀಟ್ರಲ್ಲೇ ಸರ್ವಿಸ್ ಕೊಡಬೇಕಾಗತ್ತೆ. ನೋಡೋಣ, ಇವಾಗ 1.5 ನಿಮಿಷ ಇದೆ, ವೇಟ್ ಮಾಡೋಣ ಯಾರು ತಗೋತಾರೆ ಅಂತ. ನೋಡಿ, ಪ್ಲೀಸ್ ಟ್ರೈ ಏನಂತ, all drivers appear to busy ಅಂತೆ. ಎಲ್ಲ ಡ್ರೈವರ್ಗಳು ಬಿಜಿ ಇದಾವಂತೆ. ಗೊತ್ತಿಲ್ಲ ಯಾವ ರೀತಿ ಬಿಜಿನೋ ಅಂತ ಹೇಳ್ಬಿಟ್ಟು. ಈಗ ಇನ್ನೊಂದ್ಸತಿ ಟ್ರೈ ಮಾಡ್ತೀನಿ. ಯಾಕಂದರೆ ನಾವು ಹೋಗೋ ಟೈಮ್ಗೆ ಗಾಡಿ ಬೇಕು, ಇಲ್ಲ ಅಂದರೆ ಇಲ್ಲ, ನೀವು ಗಾಡಿ ಇರೋ ಟೈಮ್ಗೆ ನಾವು ಹೋಗೋಕ್ಕಾಗಲ್ಲ. ನಮ್ಗೆ ಎಮರ್ಜೆನ್ಸಿ ಇದ್ದರೆ ಹೋಗಬೇಕು. ಇನ್ನೊಂದ್ಸತಿ ಟ್ರೈ ಮಾಡ್ತೀನಿ. ಮತ್ತೆ 2 ನಿಮಿಷ ತಗೊಂತು, ವೇಟ್ ಮಾಡೋಣ, ನೋಡೋಣ ಯಾವ ರೀತಿ ಇದೆ ಇರುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ನೋಡೋಣ. ಈ ಥರ ಆದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ನನಗೂ ಅರ್ಥ ಆಗುತ್ತೆ, ಹೊಸ ಆ್ಯಪು ಇನ್ನೂ ಡೆವಲಪ್ಮೆಂಟ್ ಆಗಬೇಕು, ಇನ್ನೂ ಎಲ್ಲ ಆಟೋಗಳಿಗೆ ಅಟ್ಯಾಚ್ ಆಗಬೇಕು, ಲೇಟ್ ಆಗುತ್ತೆ. ಬಟ್ ಇಂಪ್ರೂವ್ಮೆಂಟ್ ಅಂತೂ ಆಗ್ತಾ ಇದೆ. ಇದರಿಂದ ಏನಾದ್ರು ಎಲ್ಲರೂ ಮೀಟ್ರ್ ಹಾಕೊಂಡು ಓಡಿಸಿದ್ರೆ ಅವ್ರಿಗೂ ಒಳ್ಳೇದು, ನಮಗೂ ಒಳ್ಳೇದು. ಯಾರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರ್ಬೋದು, ಅತಿ ಕಡಿಮೆ ಇರೋದು ಬಡವರು ಇರ್ಬೋದು. ಈಗ 5 ಕಿಲೋಮೀಟ್ರ್ 10 ಕಿಲೋಮೀಟ್ರಿಗೆ 500-600 ರೂಪಾಯಿ ಕೇಳೋಕ್ಕಿಂತ ಅದೆಷ್ಟು ಮೀಟ್ರಲ್ಲಿ ಆಗುತ್ತೆ ಅಷ್ಟು ಕೊಡೋಣ. ಏನಾದ್ರು ಅಕಸ್ಮಾತ್ ಏನಪ್ಪ ಮೀಟ್ರಿಗೂ 5 ರೂಪಾಯಿ 10 ರೂಪಾಯಿ ಇಲ್ಲ 20 ರೂಪಾಯಿ ಹಚ್ಬೇಕಂದ್ರೂ ಕೊಡ್ಬೋದು. ಬಟ್ ಒಂದೇ ಸತಿಗೆ 3 ಕಿಲೋಮೀಟ್ರಿಗೆಲ್ಲ 300 ರೂಪಾಯಿ ಎಲ್ಲ ಹೇಳೋದನ್ನ ಕೇಳಿದ್ದೀನಿ ನಾನು. ಅದನ್ನ ನೋಡಿದ್ರೆ ವಿಚಿತ್ರ ಅನ್ನಿಸ್ಬಿಡುತ್ತೆ, ಏನು ದರೋಡೆ ಮಾಡ್ತಾರ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಬ್ರು. Waiting waiting waiting. ನೋಡಿ, ಮತ್ತೆ ಸೇಮ್ ಅದೇ ತರ ಬರ್ತಾ ಇದೆ, ಪ್ಲೀಸ್ ಟ್ರೈ ಅಗೇನ್ ಬಿಜಿ ಅಂತ ಬರ್ತಾ ಇದೆ. ಗೊತ್ತಿಲ್ಲ, ಈಗಿರೋದು ನಾನು ವಿಜಯನಗರ ಹಾಟ್ಸ್ಪಾಟ್ ಅಂತ ಕರೀತಾರೆ ಈ ಇರೋದು. ಜಾಸ್ತಿ ಆಟೋಗಳು ಇರುವಂತ ಪ್ಲೇಸ್ ಇದು. ಇಲ್ಲೇ ಪಕ್ಕದಲ್ಲೇ ಇದೆ ಬಸ್ ಸ್ಟಾಪು, ಬಟ್ ಯಾರು ತಗೊಂಡಿಲ್ಲ. ನೋಡೋಣ, ರಿಯಾಲಿಟಿ ಚೆಕ್ಗೋಸ್ಕರನಾದ್ರೂ ನಾನು ಇನ್ನೊಂದು ಜಾಗಕ್ಕೆ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡೋಣ, ಅಲ್ಲಿ ಏನಾದ್ರು ಸಿಗುತ್ತಾ ಅಂತ ಹೇಳ್ಬಿಟ್ಟು. ಬನ್ನಿ ಹೋಗೋಣ. ಬಂದಿರೋದೆಲ್ಲಪ್ಪ ಅಂತಂದ್ರೆ GT mall ಹತ್ರ ನೋಡ್ಬೋದು, GT mall ಇದೆ, ಅದ್ರ ಮುಂದೆನೇ ಇದೀನಿ. ಅದ್ರ ಮುಂದೆ ಅದ್ರ ಪಕ್ಕ ಪಕ್ಕ ಈ ಕಡೆ ಹೋದ್ರೆ ನಿಮ್ಗೆ ವಿಜಯನಗರ ಇದೆ, ಈ ಕಡೆ ಹೋದ್ರೆ ರಾಜಾಜಿನಗರ ಇದೆ, ಇಲ್ಲದ್ರೆ ಬಸವೇಶ್ವರ ನಗರ ಇದೆ. ಇಷ್ಟೆಲ್ಲಾ ಕಡೆನೂ ಕೂಡ ಗಾಡಿಗಳಿರ್ತವೆ. ಬಟ್ ನೋಡೋಣ, ಇವಾಗ ಮತ್ತೆ ನಾನು ಟ್ರೈ ಮಾಡ್ತೀನಿ ಏನಾದ್ರು ಆಗುತ್ತಾ ಅಂತ ಹೇಳ್ಬಿಟ್ಟು. ಮತ್ತೆ ಲೊಕೇಶನ್ ಒಂದ್ ಕಡೆ ಬೇರೆ ಕಡೆಗೆ ಹಾಕ್ಬಿಡ್ತೀನಿ ಎಲ್ಲಿಗೆ ಅಂತ ಹೇಳ್ಬಿಟ್ಟು. ಇಲ್ಲಿಂದ ಒಂದ್ 2 ಕಿಲೋಮೀಟರ್ ಹಾಕೋಣ.
ಇವಾಗ ಯಾವುದೋ ಒಂದು ಕೊಟ್ಟಿದ್ದೀನಿ. 1.56 kilometre ಇದೆ. ಓಕೆ, 1.56 kilometre. Auto ತಗೊಳ್ತೀನಿ, ರೈಟ್ ತಗೋತೀನಿ, ಕನ್ಫರ್ಮ್ ಕೊಡ್ತೀನಿ. ಕರೆಂಟ್ ಲೊಕೇಶನ್ ತೊಗೊಂಡಿದೆ ಆಲ್ರೆಡಿ, GT mall ಮುಂದೆ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ಕೂಡ 2 ನಿಮಿಷ ತೋರಿಸುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಮತ್ತೆ 2 ನಿಮಿಷ ತೋರಿಸ್ತು, 2 ನಿಮಿಷ ವೇಟ್ ಮಾಡಿ ಅಂತ ಹೇಳ್ಬಿಟ್ಟು. I hope ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ವೇಟಿಂಗ್. ನೋಡಿ, ಮತ್ತೆ same, all drivers are busy busy busy. ಈ ಥರ ಎಮರ್ಜೆನ್ಸಿ ಟೈಮಲ್ಲಿ ನಮಗೆ ಈ ಥರ ಆದರೆ ಕಷ್ಟ ಆಗ್ಬಿಡುತ್ತೆ. ಈಗ ನಾನು ನಗರ ಮೀಟರ್ ಆ್ಯಪ್ ಅವರು ನೋಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನೀವೇನಾದರೂ ನೋಡಿದ್ರೆ ಇನ್ನೂ ನಿಮ್ಮದು ಡೆವಲಪ್ಮೆಂಟ್ ಆಗಬೇಕು. ಆದರೆ ಕಮಿಷನ್ ಇಲ್ಲ, ಬಟ್ ಸಬ್ಸ್ಕ್ರಿಪ್ಷನ್ ಪ್ಲಾನ್ ಏನೋ ಇದೆ ಅಂತ ಹೇಳ್ಬಿಟ್ಟು, ಡ್ರೈವರ್ಗಳಿದೆ ಅಂತ ಹೇಳ್ಬಿಟ್ಟು ಕೇಳ್ಪಟ್ಟೆ. ಇನ್ನೊಂದೇನೆಂದರೆ, ಬಟ್ ಇನ್ನೂ ಅಪ್ಡೇಟ್ ಆಗಬೇಕು, ಇನ್ನೂ ಜಾಸ್ತಿ ಅಟ್ಯಾಚ್ಗಳನ್ನ ಮಾಡ್ಕೋಬೇಕು. ಜಾಸ್ತಿ ಜನ ಅಟ್ಯಾಚ್ ಆಗಿಲ್ಲ ಅಂತ ಅನ್ಕೋತೀನಿ, ಆಟೋದವ್ರು ಆಗಿರ್ಬೋದು, ಕ್ಯಾಬ್ ಅವ್ರು ಆಗಿರ್ಬೋದು. ನನ್ನ ಹೋಪ್ ಇತ್ತು ಯಾರಾದರೂ ಬರ್ಬೋದು ಅಥವಾ 1-2 ಕಿಲೋಮೀಟ್ರ್ ಅಥವಾ ಅವ್ರ ಮೀಟ್ರ್ ಹಾಕ್ಬಿಟ್ಟು ಓಡಿಸ್ಬೋದು ಅಂತ ಹೇಳ್ಬಿಟ್ಟು ಹೋಪ್ ಇತ್ತು. ಬಟ್ ನೋಡೋಣ, ಮುಂದಿನ ದಿನ ಮತ್ತೊಂದ್ಸಲಿ ಟ್ರೈ ಮಾಡ್ತೀನಿ. ಬಟ್ ಇವತ್ತು ಅನ್ಫಾರ್ಚುನೇಟ್ಲಿ ಇವತ್ತಾಗಲಿಲ್ಲ. ಬಟ್ ನಗರ ಮೀಟ್ರ್ ಆ್ಯಪ್ ಅವರು ನೋಡಿದ್ರೆ ಇನ್ನೂ ಜಾಸ್ತಿ ಆಟೋಗಳನ್ನ ಸೇರಿಸ್ಕೊಳ್ಳಿ, ಅದೇ ರೀತಿ ಜಾಸ್ತಿ ಕ್ಯಾಬ್ಗಳನ್ನ ಸೇರಿಸ್ಕೊಳ್ಳಿ. ಇದೇ ರೀತಿ ನಾನು ಯಾವ ರೀತಿ ಟ್ರೈ ಮಾಡಿದ್ನೋ ಅದೇ ರೀತಿ ಕಸ್ಟಮರ್ ಕೂಡ ಟ್ರೈ ಮಾಡ್ತಾ ಇರ್ತಾರೆ. ಟ್ರೈ ಮಾಡಿದಾಗ ಸಿಗ್ಲಿಲ್ಲ ಅಂದರೆ, ಓ ಏನು ಗುರು ಇದು ಆ್ಯಪೇ ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅನ್ಇನ್ಸ್ಟಾಲ್ ಮಾಡಿ ಬಿಸಾಕ್ಬಿಡ್ತಾರೆ ಅಷ್ಟೇ. ಓಕೆ, ನೋಡಿ, ಇವತ್ತಿನ ರಿಯಾಲಿಟಿ ಚೆಕ್ ಇದಾಗಿತ್ತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಸತಿ ಸಿಗೋಣ. ಆದಷ್ಟು ಬೇಗ ಇದನ್ನೇ ವಾಪಸ್ ಮಾಡಿಬಿಟ್ಟು ಇಂಪ್ರೂವ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ಮತ್ತೆ ತಿಳಿಸ್ತೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.